ಹಲೋ ಹಾಯ್ ಎಲ್ಲರೂ, welcome back to my channel. ಇವತ್ತಿನ ಎಪಿಸೋಡ್ ಏನಾಗಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ವೇದ ಮತ್ತು ವಿಕ್ರಮ್ ಓಡ್ಕೋತ ಬಂದು ಕಾ ರೋಡಲ್ಲಿ ಬಂದು ವಿಕ್ರಮ್ಗೆ ಚಾಕು ಹಾಕೋಕೆ ಹೋಗಿರ್ತಾರೆ ರೌಡಿಗಳು. ಅವಾಗ ವೇದ ಬಂದ್ಬಿಟ್ಟು ಹಿಡಿತಾಳೆ ಕೈಯಲ್ಲಿ, ತುಂಬ ರಕ್ತ ಸುರಿತಾ ಇರುತ್ತೆ ವೇದನ್ಗೆ. ಅವಾಗ ಕೈ ನೋವು ಆಗುತ್ತೆ. ಅವಾಗ ಹಾಸ್ಪಿಟ್ಲಿಗೆ ಹೋಗೋಣ ಬಾ ವೇದ ಅಂತೇಳಿ ವಿಕ್ರಮ್ ಕರ್ಕೊಂಡು ಹೋಗ್ತಾನೆ. ಅವಾಗ ಇಬ್ಬರು ಸೇರಿ ಹಾಸ್ಪಿಟ್ಲಿಗೆ ಹೋಗ್ತಾರೆ. ಅವಾಗ ವೇದನ್ ಇಂಜೆಕ್ಷನ್ ಎಲ್ಲ ಬೇಡ, ಮೆಡಿಸಿನ್ ಕೊಡಿ ಡಾಕ್ಟರ್ ಅಂತ. ಮೆಡಿಸಿನ್ ತೊಗೊಂಡು ಒಳ್ಳೆ ಚಿಕ್ಕ ಮಗುನಾ ಅಂತ ನಗ್ತಾ ಇರ್ತಾರೆ ಡಾಕ್ಟರ್. ಆಮೇಲೆ ವೇದನ್
ಆವಾಗ ವಿಶ್ವ ಬರ್ತಾನೆ. ಬಂದು ಹೇಗಾಯ್ತು ಇದೆಲ್ಲ ಪ್ರಾಬ್ಲಮ್ ಕೇಳಿ ತುಂಬಾ ನೋವಾಯಿತು, ಅದಕ್ಕೆ ಓಡಿ ಬಂದೆ ವೇದ ಅಂತಾನೆ. ವಿಶ್ವ ಬರ್ತಾನೆ. ಆವಾಗ ವೇದನ್ಗೆ ಹೇಳ್ತಾನೆ, ಈ ಥರ ಎಲ್ಲ ಫ್ರೆಂಡ್ಶಿಪ್ ಮಾಡಿದರೆ ಇದೇ ಥರ ಆಗೋದು ವೇದ, ಫ್ರೆಂಡ್ಶಿಪ್ ಎಲ್ಲ ಕಟ್ ಮಾಡು ನೀನು ಅಂತ ಹೇಳ್ತಾನೆ ವೇದನ್ಗೆ. ವೇದ ಆ ಥರ ಏನೂ ಇಲ್ಲ, ನಿಮ್ಮ ಅಪ್ಪ ಅಮ್ಮ ಕರ್ಕೊಂಬಾ ಅಂತ ಹೇಳಿದ್ದಾರೆ ವೇದ, ಹೋಗೋಣ ಬಾ ಮನೆಗೆ ಅಂತ ಮನೆಗೆ ಕರ್ಕೊಂಡು ಹೋಗ್ತಾನೆ ವಿಶ್ವ. ಆವಾಗ ಅವರಮ್ಮ, ಹೇ ಏನಾಯಿತು ವೇದ, ಏನಿದೆಲ್ಲ ಈ ಥರ ಗಾಯ ಆಗಿದೆ ಅಂತ ವಿಶ್ವ ವಿಶ್ವ ವಿಕ್ರಮ್ ಕಡೆದರೆಲ್ಲ ರೌಡಿಗಳು ಬಂದು ಈ ಥರ ಅಟ್ಯಾಕ್ ಮಾಡ್ತಿದ್ದಾರೆ, ಅದಕ್ಕೆ ಹೇಳೋದು ಇವಳಿಗೆ ಫ್ರೆಂಡ್ಶಿಪ್ ಕಟ್ ಮಾಡ್ಕೊ ಅಂತ ಹೇಳ್ತಾ ಇದ್ದೀನಿ, ಕೇಳ್ತಾನೆ ಇಲ್ಲ ಇವಳು, ಅವ್ರೇನು ಆ ಥರ ಇಲ್ಲ, ಒಳ್ಳೆಯವರೇ ಅಂತ ವೇದ ಹೇಳ್ತಾಳೆ.
ಇದೇ ಇವತ್ತಿನ ಪ್ರೋಮೋ ಆಗಿತ್ತು. ಎಲ್ರಿಗೂ ನೋಡೋದಕ್ಕೆ thank you so much.